Hello, hi, good morning, welcome back to another vlog guys. ಇವತ್ತು 13ನೇ ತಾರೀಕು, ಮಂಗಳವಾರ. ಟೈಮ್ ಆಗಿದೆ 7:15 ಗೈಸ್. ಆ್ಯಂಡ್ ಇವತ್ತು ಜಿಮ್ ಸ್ಕಿಪ್. ನಿನ್ನೆ ಜಿಮ್ಮಿಗೆ ಹೋಗಿದ್ದೆ, ಇವತ್ತು ಜಿಮ್ ಸ್ಕಿಪ್ ಆಗುತ್ತೆ because ಮಂಗಳೂರುವರೆಗೂ ಹೋಗ್ಲಿಕ್ಕಿದೆ. ಹಾಗಾಗಿ ರೆಡಿ ಆದೆ ನಾನು. ಮಂಗಳೂರಿಗೆ ಏನಕ್ಕಂದರೆ ಒಂದು ಅತ್ತೆದು ಒಂದು I test ಇದೆ. ಸೊ ಹಾಗಾಗಿ ಮಾವಂತೂ ಮಂಗಳೂರುವರೆಗೂ ಬೆಳಿಗ್ಗೆ ಹೋಗ್ತಾರೆ ಡ್ಯೂಟಿಗೆ. ಸೊ ಅವರು ಆಟೋದಲ್ಲೇ ಹೋಗುವ ಅಂತೇಳಿ ನಾನು ಅತ್ತೆ ಹೊರಟಿದ್ದೇವೆ ಮಂಗಳೂರುವರೆಗೂ. ಮಾವ ಇದ್ದಾರೆ, ಅವ್ರ ಹಸ್ಬೆಂಡ್, ಸುಮತ್ತೆ ಹಸ್ಬೆಂಡ್, ನಾನು ಮತ್ತು ಸುಮತ್ತೆ ಹೊರಟಿರೋದು. ಹಾಗಾಗಿ ಜಿಮ್ ಒಂದು ಸ್ಕಿಪ್ ಆಗುತ್ತೆ ಬೇಗ ಹೋಗೋದ್ರಿಂದ. ನಾನು ಹೋಗೋದು ಜಿಮ್ಮಿಗೆ 8:30ರಿಂದ 10:30 ತನಕ ಅಲ್ವಾ ಗೈಸ್? ಹಾಗಾಗಿ ಜಿಮ್ ಗಾನ್ ಇವತ್ತು. It's okay. ಒಂದು ಲೋಟ ಬಿಸಿನೀರು ಕುಡ್ದೆ ಅಷ್ಟೇ ನಾನು, ಮತ್ತೆ ಒಂದು ಬ್ಲ್ಯಾಕ್ ಟೀ ಕುಡ್ದೆ ಇವತ್ತು. ಇದು ಟಾಪ್ ಹಾಕ್ಕೊಂಡಿದ್ದೇನೆ, ಈ ಜೀನ್ಸ್, ಸಾರಿ, ಈ ಶರ್ಟ್ ಆ್ಯಂಡ್ ಬ್ಲ್ಯಾಕ್ ಪ್ಯಾಂಟ್ ಹಾಕ್ಕೊಂಡಿದ್ದೇನೆ ಗೈಸ್. ಮ್ಯಾಕ್ಸಲ್ಲಿ ತೊಗೊಂಡಿದ್ದೆ, ಅದು ಕಂಫರ್ಟಬಲ್ ಇರುತ್ತೆ ಅಂತೇಳಿ. ಯಾ, ವ್ಲಾಗ್ ಶುರು ಮಾಡಿದ್ದೇನೆ, so keep watching guys, okay? This is my outfit. ಚಾರ್ಜಲ್ಲಿ ನಾನು ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಚಾರ್ಜ್ ಇಟ್ಟೆ. 6:20ಕ್ಕೆ ಎದ್ದಿದ್ದೆ ಗೈಸ್. 6:20ಕ್ಕೆ ಎದ್ದು ಫಸ್ಟ್ ಮೊಬೈಲೇ ಚಾರ್ಜ್ ಇಟ್ಟಿರೋದು ನಾನು. ಆ್ಯಂಡ್ ಚಾರ್ಜರ್ ಕೂಡ ಇಟ್ಕೊಂಡಿದ್ದೇನೆ. ಸೊ ಇನ್ನೊಂದು ಪವರ್ ಬ್ಯಾಂಕ್ ತೊಗೋಬೇಕು ಗೈಸ್. ನನಗೆ ಎಲ್ಲಾದರೂ ಹೋಗಬೇಕಾದ್ರೆ, ಟ್ರಾವೆಲ್ ಮಾಡಬೇಕಾದ್ರೆಲ್ಲ ರಪ್ಪ ಚಾರ್ಜ್ ಮುಗಿಯುತ್ತೆ, ಗೊತ್ತಾಯ್ತಾ? ಎಡಿಟಿಂಗ್ ಮಾಡ್ತಾ ನನಗೆ ವ್ಲಾಗು ಕೂಡ ಎಡಿಟ್ ಮಾಡಲಿಕ್ಕಿದೆ. ಇವತ್ತು ಅಪ್ಲೋಡ್ ಮಾಡಬೇಕು ನಾನು. So yeah, keep watching guys, let's go.
ಬಂದ್ವಿ ಗೈಸ್ ಹಾಸ್ಪಿಟಲ್ಗೆ ನಾವು. ಬೇಗನೆ ಬಂದ್ವಿ, ಮಾವನ ಜೊತೆ ಬಂದ್ವಲ್ಲ, ಹಾಗಾಗಿ ಬೇಗನೆ ಬರಬೇಕು. Because ಅಲ್ಲಿ ಎಂತ ಅಂದರೆ ಮುಂಚೆನೇ ಟೋಕನ್ ಮಾಡಲಿಕ್ಕಿಲ್ಲ, ಅಲ್ಲಿ ಹೋಗಿ ಟೋಕನ್ ಮಾಡಬೇಕು. ನೇತ್ರ ಜ್ಯೋತಿ ಅಂತೇಳಿ ಬಲ್ಮಠದ ಹತ್ರ ಈ ಹಾಸ್ಪಿಟಲ್ ಇರೋದು.
ಗೈಸ್, ಅತ್ತೆದು ಟೆಸ್ಟ್ ಇವಾಗ ಆಯಿತು, 1:30 ಆಗ್ತಾ ಬಂತು. ಸೊ ಡಾಕ್ಟರ್ ಜೊತೆ ಎಲ್ಲ ಮಾತಾಡಿ, ಕನ್ಸಲ್ಟ್ ಮಾಡಿ ಎಲ್ಲ ಆಯಿತು ಗೈಸ್. ರಿಪೋರ್ಟ್ ಕೂಡ ಕೊಟ್ಟರು. ಆ್ಯಂಡ್ ಇನ್ನೊಂದು ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಹೇಳಿದ್ದಾರೆ. ನೋಡೋಣ, ಅದು ಯಾವಾಗಂತ ನಂಗೆ ಗೊತ್ತಿಲ್ಲ. ಆ್ಯಂಡ್ ಇನ್ನು ಇಲ್ಲಿಂದ ಹಾಂ, ಅಲ್ಪ ಒಂದು ಲಿಫ್ಟ್ ಉಂಡತೆ, ಆಯ್ತು, ಫೋನ್ ಗೊತ್ತಾಗ್ತದೆ. ಯಾ, ಮಾತಾಡ್ತಿದ್ದೆ ಅಷ್ಟೊತ್ತಿಗೆ ಅವರೊಬ್ರು ಬಂದರು. ಆ್ಯಂಡ್ ಇಲ್ಲಿಂದ ಅತ್ತೆದೊಬ್ರು ಫ್ಯಾಮಿಲಿಯವರು ವೆನ್ಲಾಕ್ ಹಾಸ್ಪಿಟಲಲ್ಲಿ ಇದ್ದಾರೆ ಅಂತ ಕೆಲಸ, ಅವ್ರು ನೋಡ್ಕೊಂಡು ಹೋಗೋದು. ಗೊತ್ತಿಲ್ಲ ಬೇರೆ ಏನಾದರೂ ಕೆಲಸ ಉಂಟು ಅತ್ತೆಗೆ ಅಂತ ಹೇಳಿ. ಆ್ಯಂಡ್ ಯಾ, ನಾನು ಸ್ವಲ್ಪ ಎಡಿಟ್ ಮಾಡ್ತಾ ಕೂತ್ಕೊಂಡೆ ವ್ಲಾಗ್. ಮೊನ್ನೆದ್ದು ಆ ಟೆಂಪಲ್ ಹೋಗಿರೋ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೆ. ಆ್ಯಂಡ್ ಖುಷಿ ಏನು ಅಂದರೆ, ಅಲ್ಲಿ ರಿಸೆಪ್ಷನಲ್ಲಿ ನನ್ನ ವ್ಲಾಗ್ ನೋಡೋರಿಬ್ರು ಮಾತಾಡ್ಸಿದ್ರು. I am so happy ಆಯಿತಾ. ಅವ್ರು ಕೇಳಿದ್ರು ನನ್ನ ಜೊತೆ, ನೀವು ವ್ಲಾಗ್ ಮಾಡ್ತೀರಲ್ವಾ ಅಂತೇಳಿ. ಸೊ ಖುಷಿ ಆಯಿತು ಕೇಳಿದಂಗೆ. ಎಲ್ಲೋದ್ರು ಒಂದು ಐದಾರು ಜನ ಆದ್ರೂ ಸಿಗ್ತಾರೆ ಗೈಸ್, ಅದು ಖುಷಿ ನನಗೆ ಇವಾಗ. ಯಾ, ಇನ್ನು ಹೊರಡುದು. ಅಂಡ ಏನ ಬಂಡೆ ನಾವು?
ಮನಸ್ ಮಕ್ಳೆ ಬಂಡೆ ರವಿ ಎಲ್ಲ ಕೊಡ್ತಿದ್ದೀರತ್ತ ನಮ್ಮ ಬೋಡು ವನಸಾದ್ ಬೊಕ್ಕ ತೂಕ.
ದೂರ ಬೋಡು. ಸಿಕ್ಕಾಪಟ್ಟೆ ಶೆಕೆ ಇದೆ ಆಯ್ತಾ ಗೈಸ್. ನಾವು ಹೊರಗಡೆ ಕೂತಿದ್ದೇನೆ, ಶೆಕೆಯಲ್ಲಿ ನಂಗೆ ಆಗ್ತಿಲ್ಲ. ಇವಾಗ ನೋಡಿ, ಫುಲ್ ಸ್ವೆಟ್ ಆಗಿದೆ. ಆ್ಯಂಡ್ ಇವತ್ತು ಜಿಮ್ ಕೂಡ ಸ್ಕಿಪ್ ಆಯ್ತಾ. ಎಂತ ಗೊತ್ತಿಲ್ಲ, ಒಂಥರ ಲೇಜಿ ಫೀಲ್ ಆಗ್ತದೆ ನನಗೆ. ಆ್ಯಂಡ್ ನೋಡೋಣ ಏನು ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಹೋಗೋದು ಅಂತೇಳಿ ತೋರಿಸ್ತೇನೆ. ಊಟ ಮಾಡಬೇಕು, ಹಸಿವು ಆಗ್ತದೆ. ಬೆಳಿಗ್ಗೆ ಆನ್ the way ಬರಬೇಕಾದ್ರೆ ನೀರು ದೋಸೆ ತಿಂದು ಬಂದದ್ದು ಹೋಟ್ಲಲ್ಲಿ, ನಾನು, ಮಾವ, ಅತ್ತೆ. ಮಧ್ಯಾಹ್ನ ಆಯ್ತಲ್ಲ, ಹೊಟ್ಟೆ ಹಸಿತದೆ. ಗೈಸ್, ಕಾಣಿಸ್ತಿದ್ಯಾ ಮಾವಿನಕಾಯಿ? ಇಲ್ಲಿ ಸುಮ್ಮನೆ ಹಿಂಗೆ ನೋಡ್ತಾ ಇದೆ, ಮಾವಿನಕಾಯಿ ತರ ಕಾಣಿಸ್ತು. ನೋಡ್ಬೇಕಾದ್ರೆ ಮಾವಿನಕಾಯಿ ಗೈಸ್, ನೋಡಿ ಇಲ್ಲಿ. ಇಲ್ಲಿದೆ ನೋಡಿ, ಇಲ್ಲೆರಡಿದೆ. ಸಿ. ಗೈಸ್, ಊಟಕ್ಕೆ ಅಂತ ಬಂದ್ವಿ ನಾವು. See. ಅತ್ತೆ ವೆಜ್, ಅದಕ್ಕೆ ನಾವು ಸಹ ವೆಜ್ಜಿಗೆ ಬಂದದ್ದಾಯ್ತಾ.
ಊಟ ಆಗಿ ನಾವು ಹೋದದ್ದೇ ಸಿಟಿ ಸೆಂಟ್ರಿಗೆ ಗೈಸ್, because time ಇತ್ತು ನಮಗೆ. ವೆನ್ಲಾಕ್ ಹಾಸ್ಪಿಟಲ್ ಹೋಗ್ಲಿಕ್ಕಿತ್ತು. ಅಲ್ಲಿ ವಿಸಿಟಿಂಗ್ ಇದ್ದದ್ದು 4 ಓ ಕ್ಲಾಕ್ ನಂತರನೇ ಗೈಸ್. ಹಾಗಾಗಿ ಸ್ವಲ್ಪ ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೆ ಸಿಟಿ ಸೆಂಟ್ರಿಗೆ ಬಂದ್ವಿ. ಅಲ್ಲಿ ಬಂದ ನಂತರ ಕೇಳಬೇಕಾ, ಶಾಪಿಂಗ್ ಮಾಡಿದ್ವಿ ಸ್ವಲ್ಪ. ನಾನೊಂದು ಎರಡು ಮೂರು ಜಿಮ್ ವೇರ್ ಟೀ ಶರ್ಟ್ ತೊಗೊಂಡೆ ಮತ್ತು ಜ್ಯುವೆಲ್ರಿ ಎಲ್ಲ ತೊಗೊಂಡೆ. ಅದನ್ನ ಮನೆಗೆ ಹೋಗಿ ತೋರಿಸ್ತೇನೆ ನಾನು. ಆ್ಯಂಡ್ ಅಲ್ಲಿ ಶಾಪಿಂಗ್ ಆದ ನಂತರ ಮತ್ತೆ ಹೋಗಿದ್ದೆ ನಾವು ಸೀದಾ ವೆನ್ಲಾಕ್ ಹಾಸ್ಪಿಟಲ್ಗೆ ಗೈಸ್.
ಗೈಸ್, ಟೈಮ್ 5:30. ಆ್ಯಂಡ್ ಇವಾಗ ವೆನ್ಲಾಕ್ ಹಾಸ್ಪಿಟಲ್ ಇಂದ ಇವಾಗ ಹೋಗ್ತಾ ಇದ್ದೇವೆ ಮನೆಗೆ. ಮಾವನ ಆಟೋ ಇಲ್ಲಿ.
ಆನ್ the way ಹೋಗಬೇಕಾದ್ರೆ ಮೀನು ತೊಗೊಂಡ್ವಿ ಗೈಸ್. ಮಾವನವ್ರು ತೊಗೊಂಡ್ರು, ನಾನು ಕೂಡ ತೊಗೊಂಡೆ. 300 ರೂಪಾಯಿದು ಬಂಗಡೆ ಮೀನು. ಸೊ ಮನೆಗೆ ಹೋಗಿ ನೆಕ್ಸ್ಟ್ ಡೇ ಪದಾರ್ಥ ಮಾಡ್ಬೋದಲ್ಲ ಅಂತೇಳಿ.
I am just reached ಮನೆಗೆ, 8:30 ಆಯಿತಾ. ಇವಾಗ ಜಸ್ಟ್ ಬಂದೆ ಅಷ್ಟೇ. ಆ್ಯಂಡ್ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಇಡಬೇಕು. ಪ್ಲಸ್ ಸುನೀತ್ ಇದು ಬರ್ತ್ಡೇ. ಸೊ ನಾನು ಪ್ರತಿ ವರ್ಷ ನಾನು ಬರ್ಡೇಗೆ ಕೇಕ್ ಕೊಡ್ತೀನಿ. ಸೊ ಬರ್ತಾ ಜಸ್ಟ್ ಬೇಕೆಲ್ಲ ಕ್ಲೋಸ್ ಆಗಿತ್ತು. ಬೋಳಸ ಬೋಳಸ ಸಮಥಿಂಗ್ ಅಂತ ಉಂಟಲ್ಲ, ಅದು ಕೂಡ ಕ್ಲೋಸ್ ಆಗಿತ್ತ. ಮತ್ತೊಂದು ಬೇಕಲ್ಲಿ ಸಿಕ್ತು ನನಗೆ ಕೇಕ್. ಸೊ ಅದನ್ನೇ ತೊಗೊಂಡು ಬಂದೆ. ಆ್ಯಂಡ್ ಲೈಟಾಗಿ ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಇದೆ ಅಂತ ಅನ್ನ. ಸೊ ಹಾಗಾಗಿ ಹೋಗಬೇಕು. ಗೊತ್ತಿಲ್ಲ, ಫ್ರೆಶ್ ಅಪ್ ಆಗಿ ಹೋಗುದು ಎಂತ ಮಾಡೋದು ಅಂತ ಗೊತ್ತಿಲ್ಲ. ನೆಕ್ಸ್ಟ್ ನಾಳೆ ಮಾರ್ನಿಂಗ್ ನಮ್ಮ ಉಜಿರೆದು ಧನುಪೂಜೆದೆ ಅಲ್ಲ, ಅದು ಕೂಡ ಲಾಸ್ಟ್ ಇದೆ. ಸೊ ಸಂಕ್ರಾಂತಿದು ಲಾಸ್ಟ್ ಅಲ್ವಾ ಗೈಸ್? ಧನುಪೂಜೆ ಲಾಸ್ಟ್ ಇದೆ, ನಾಳೆ ಸಂಕ್ರಾಂತಿ ಅಲ್ವಾ? ಹಾಗಾಗಿ ಅಲ್ಲಿಗೂ ಹೋಗಬೇಕು. ನೋಡೋಣ ಎಂತ ಆಗ್ತದೆ ಅಂತ ಹೇಳಿ. ಆ್ಯಂಡ್ ನಾನು ಆರ್ಬಿಯಲ್ಲಿ ಮತ್ತೆ, ವೇಟ್, RB then ಮ್ಯಾಕ್ಸಲ್ಲಿ ಒಂದೆರಡು ಮೂರು ಜೊತೆ ತೊಗೊಂಡಿದ್ದೇನೆ. ಎಂತ ಅಂತೇಳಿ ನಾನು ನಾಳೆ ಮಾರ್ನಿಂಗ್ ತೋರಿಸ್ತೇನೆ, ಓಕೆ? ಇವಾಗ ಅದಿರಲಿ. ಆ್ಯಂಡ್ ಫಸ್ಟ್ ನಾನು ಮೊಬೈಲ್ ಚಾರ್ಜ್ ಇಡ್ತೇನೆ ಗೈಸ್, ಆಗ್ತಾಯಿಲ್ಲ. ಫುಲ್ಲು ಇದು ಎಂತ ಹೇಳೋದು, ಟ್ಯಾಂಗಲ್ ಆಗಿದೆ ನೋಡಿ, ಚಿಕ್ಕ ಕಟ್ಟಿದೆ ಕೂದಲೆಲ್ಲ.
ಬರ್ತಾ ಮಾವಂದು ಆಟೋದಲ್ಲಿ ಬಂದ್ವಲ್ಲ, ಚಹಾ ಕುಡ್ದ್ವಿ. ಬೀಸರಡಲ್ಲಿ ಒಂದು ಚಹಾ ಮತ್ತು ಪಾನಿಪುರಿ, then ಗೋಲಿ ಬಜ ತಿಂದ್ವಿ ಅಷ್ಟೇ. ಅದೆಲ್ಲ ವೀಡಿಯೋ ಮಾಡಿ. ಆ್ಯಂಡ್ ಇವಾಗ ಸುನಿ ಮನೆಗೆ ಹೋಗ್ತೇನಲ್ಲ, ಅವಾಗ ಸಿಗ್ತೇನೆ. ನೋಡೋಣ, ಅದಿದ್ದೇ ಡ್ರೆಸ್ಸಲ್ಲಿ ಹೋಗೋದು, ಇಲ್ಲಾಂದರೆ ಚೇಂಜ್ ಮಾಡಬೇಕು, ಎಂತ ಮಾಡೋದು ಗೊತ್ತಿಲ್ಲ. ಫಸ್ಟ್ ಇವಾಗ ಮುಖ ತೊಳಿಬೇಕು ಗೈಸ್, ಫೇಸ್ ವಾಶ್ ಮಾಡಬೇಕು. ಆ್ಯಂಡ್ ನಾನು ಇದು ಇವಾಗ ಯೂಸ್ ಮಾಡ್ತಿರೋದು ಆಯಿಲ್ ಕಂಟ್ರೋಲು ಫೇಸ್ ವಾಶ್. ಸ್ವಲ್ಪ ಆಯಿಲ್ ಕಂಟ್ರೋಲ್ ಆಗುತ್ತೆ ಗೈಸ್. ಹಾಗಾಗಿ ಇದರಲ್ಲಿ ಇವಾಗ ಫೇಸ್ ವಾಶ್ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಗೈಸ್. ನಾನು ಫ್ರೆಶ್ ಅಪ್ ಆಗಿಲ್ಲ. ಆ್ಯಂಡ್ ಫಸ್ಟ್ ಇವಾಗ ಸುನಿ ಮನೆಗೆ ಹೋಗಿ ಬರೋಣ ಅಂತೇಳಿ ಹೊರಟೆ. ಸ್ವಲ್ಪ ಮೊಬೈಲ್ ಚಾರ್ಜ್ಗೆ ಇಟ್ಟಿದ್ದೆ ಗೈಸ್. ಸೊ ಹೋಗಿ ಬರೋಣ ಬನ್ನಿ. ಎಂತ ಗಮ್ಮತ್ತಿಲ್ಲ, ಸ್ಟಿಲ್ ಮುಖ ತೋರಿಸಿ ಬರೋಣ, ಕೇಕ್ ಕೊಟ್ಟು ಬರೋಣ ಅವನಿಗೆ. Okay, let's go. Just bake close ಆಗಿತ್ತು ಗೈಸ್. ಸೊ ಇದೊಂದು ಬೇಕಲ್ಲಿ ತೊಗೊಂಡೆ ನಾನು, ರೆಡ್ ವೆಲ್ವೆಟ್. ಆ್ಯಂಡ್ ನಾಳೆಗೆ ಇಲ್ಲಿ ಮಲ್ಲಿಗೆ ತಂದಿದ್ದೆ ಒಂದು ಚೆಂಡು. ಸೊ ಹೋಗೋಣ. ಇವಳು ನೋಡಿ, ಇದು ಓಪನ್ ಆಗಲಿಕ್ಕೆ ಗೊತ್ತಿಲ್ಲ, ಇವಳು ಬಂದಾಯ್ತು ಅಷ್ಟು ಬೇಗ. ಚಿನ್ನ ಮರಿ, Let's go guys.
ಬಂದೆ ಗೈಸ್ ನಾನು ಬರ್ಡೇ ಬಾಯ್ ಮನೆಗೆ. ನಾನು ಹೋಗಬೇಕಾದ್ರೆ ಕುಸ್ಮನ್ ಮ್ಯಾರೇಜ್ ಆಲ್ಬಮ್ ನೋಡ್ತಾ ಇದ್ರ. ನಾನು ಅದನ್ನ ನೋಡಿರಲಿಲ್ಲ, ಇವತ್ತೇ ನೋಡ್ತಾ ಇರೋದು. ಆ್ಯಂಡ್ ನೋಡ್ಬೋದು, ಮೆಹಂದಿ ದಿವಸ ನಮ್ಮ ಮೂವರ ಕಾಸ್ಟ್ಯೂಮ್ ಒಂದೇ ರೀತಿ ಇತ್ತು. ಅದರಲ್ಲಿ ನನ್ನ ಹೇರ್ ಎಷ್ಟು ಉದ್ದ ಇತ್ತು ಅಂತ. ಆ್ಯಂಡ್ ಇದು ನೆಕ್ಸ್ಟ್ ವೆಡ್ಡಿಂಗ್ ಡೇ ಕುಸುಮಂದು. ಮನೆಯಿಂದ ಹಾಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಕಾಸ್ಟ್ಯೂಮಲ್ಲಿ ಇದ್ಲು ಕುಸುಮ. ಆ್ಯಂಡ್ ಇದು ಮದುವೆದ್ದು. ನೋಡಿರ್ತೀರ ಅಣ್ಣನ್ನ, ಕುಸುಮನ ಹಸ್ಬೆಂಡ್ನ ನನ್ನ ವ್ಲಾಗಲ್ಲಿ. ಸೊ ಹಂಗೆ ನಾನು ನೋಡ್ತಾ ಇದ್ನಲ್ಲ ಅಂತೇಳಿ ಕೆಲವೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇದು ನಂದು ಫ್ಯಾಮಿಲಿ ಫೋಟೋ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಆಯಿತಾ. ಅಷ್ಟೆಲ್ಲ ಖರ್ಚು ಮಾಡಿ ನಾನು ವೆಡ್ಡಿಂಗ್ ದಿವಸ ತುಂಬ ಡಲ್ ಇದ್ದೆ. ಆ್ಯಂಡ್ ಇದು ನಾನು ತಂದಿರೋ ಕೇಕ್, ರೆಡ್ ವೆಲ್ವೆಟ್. ಇನ್ನೊಂದು ಯಾರು ತಂದಿರೋದು ಗೊತ್ತಿಲ್ಲ ನನಗೆ. ಸೊ ಇನ್ನು ಕೇಕ್ ಕಟ್ಟಿಂಗ್ ಮಾಡುವ ಗೈಸ್, ಬನ್ನಿ.
Happy birthday to you, to you. Happy birthday to you, dear Suni.
ಅಯ್ಯೋ, ಕಟ್ಟಂಬ ಬೂಸ್ ಬೂಸ್.
Guys, ಊಟಕ್ಕೆ ಕೂತ್ವಿ ನಾವು. ಅಂಡ್ ಊಟ ಮಾಡಿ ಅಪ್ಪ ಹೋಗುದಾಯ್ತಾ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದೇಳಿಕೊಂಡು ಅದಕ್ಕೆ.
ಬಾಬಾ ಇಲ್ಲಿ ಹಾಯ್ ಮಂಪುಲಿಂಚ್, ಹಾಯ್ ಮಂಪುಲಿ, ಹಾಯ್.
ಸ್ವಲ್ಪ ಜನ ಕೂತಿದ್ದಾರೆ ಇಲ್ಲಿ, ಸ್ವಲ್ಪ ಜನ ಇಲ್ಲಿ ನೋಡಿ. Birthday boy, birthday boy.
ಗೈಸ್, ಊಟ ಎಲ್ಲ ಆಯ್ತು. Finally ice cream. So ನೋಡಿ, ಅವ್ರದ್ದೆಲ್ಲ ಊಟ ಆಗ್ತದೆ. ಟೈಮ್ ಟೈಮ್ ಎಷ್ಟಾಯ್ತು ಗೊತ್ತಾ? ಒಂದು ನಿಮಿಷ. ಅಯ್ಯೋ, ಕ್ಯಾಮ್ರಾ ಗೈಸ್ ಮಸ್ಕ್ ಮಸ್ಕಾಗಿದೆ. ಟೈಮ್ ಎಷ್ಟು ಗೊತ್ತಾ? 10:18 ಗೈಸ್, ಆಯಿತಾ? ನಾನಿನ್ನು ಫ್ರೆಶ್ ಅಪ್ ಆಗಿ ಈಗ ಮಲ್ಕೊಳ್ಳೋದು, because ಬೆಳಿಗ್ಗೆ ಬೇಗ ಏಳಲಿಕ್ಕಿದೆ. 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ 5:30ಗೆ ಧನು ಪೂಜೆಗೆ ಹೋಗ್ಬೇಕು, because Sankranti ಅಲ್ವಾ? ಸೊ ಹಾಗಾಗಿ. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಮಾರ್ನಿಂಗ್ ಊಟ ಮಾಡಿ ಬಂದೆ. ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಅಷ್ಟೇ. ಊಟ, ಕೇಕ್ ಕಟಿಂಗ್ ಇತ್ತು, ಪಾಯಸ, ಕೋರಿ ರೊಟ್ಟಿ, ಸುಕ್ಕ, then ice cream ಇತ್ತು ಗೈಸ್. ನಾನು ಆನ್ the way ಬರಬೇಕಾದ್ರೆ ಮಂಗಳೂರಿಂದ ಸುನಿ ಕಾಲ್ ಮಾಡಿದ್ದ, ಬಾ ಅಂತೇಳಿ. ನನ್ನ ಬರ್ಡೇಗೂ ಅವನ ಕಡೆಯಿಂದ ಕೇಕ್ ಇರುತ್ತೆ, ಅವನ ಬರ್ಡೇಗೂ ನನ್ನ ಕಡೆಯಿಂದ ಕೇಕ್ ಇರುತ್ತೆ. ಅದೊಂದು ನನಗೆ ಅದೇ ಜಸ್ಟ್ ಬೇಕಲ್ಲಿ ಯಾವಾಗಲೂ ನಾನು ಆರ್ಡ್ರ್ ಮಾಡೋದು. ಜಸ್ಟ್ ಬೇಕ್ ಕ್ಲೋಸ್ ಆಗಿತ್ತಾ, ಮತ್ತೊಂದು ಬೇಕಲ್ಲಿ ಸಿಕ್ತು, ರೆಡ್ ವೆಲ್ವೆಟ್. ಯಾ, ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಆ್ಯಂಡ್ ಇವತ್ತು ವೆನ್ಲಾಕಲ್ಲಿ ನಾನು ಇಳಿಬೇಕಾದ್ರೆ, ಲೈಕ್ ನನ್ನೊಬ್ರು ಫಾಲೋವರ್ಸ್, ನನ್ನ ವ್ಲಾಗ್ ನೋಡೋರು ಬಂದು, ಶ್ರೀನಿವಾಸ್ ಕಾಲೇಜ್ ಅನ್ಸುತ್ತೆ, if I am not wrong. ನನಗೆ ಅವರ ಹೆಸರು ಕರೆಕ್ಟಾಗಿ ನೆನಪಾಗ್ತಿಲ್ಲ. ಆ ಕಾಲೇಜ್ ಸ್ಟೂಡೆಂಟ್ ಬಂದು ಮಾತಾಡ್ಸಿದ್ರು ಒಬ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಇವತ್ತು ಹಾಸ್ಪಿಟಲಲ್ಲೂ ಸಿಕ್ಕಿದ್ರು ಸಬ್ಸ್ಕ್ರೈಬರ್ಸ್. Then Wenlock hospital ಹೋದ್ವಲ್ಲ, ಅಲ್ಲೂ ಸಿಕ್ಕಿದ್ರು. Yeah, I am very much happy. ಆ ಥರ ಬಂದು ಮಾತಾಡ್ಸಿದಾಗ ಎಂಥದೋ ಒಂದು ಖುಷಿಗೆ ಗೊತ್ತಾ? ಅಂದರೆ ಲೈಕ್ ಅದನ್ನೆಲ್ಲ ಎಂತ ಹೇಳ್ತಾರೆ, ಎಂತ ಖರ್ಚು ಮಾಡಿದ್ರು ಅಥವಾ ಎಷ್ಟು ಎಕ್ಸ್ಪೆನ್ಸಿವ್ ಗಿಫ್ಟ್ ಕೊಟ್ಟರು, ಸಬ್ಸ್ಕ್ರೈಬರ್ಸ್ ಅವ್ರ ಫಾಲೋವರ್ಸ್ ಬಂದು ಮಾತಾಡ್ತಾರಲ್ಲ, ನಿಮ್ಮ ವಿಡಿಯೋ ನೋಡಿ ಖುಷಿ ಆಗುತ್ತೆ, ನೀವು ಇನ್ಸ್ಪಿರೇಷನ್ ಅಂತ ಹೇಳ್ತಾರಲ್ಲ, ಮಾತಾಡೋವೇ ಇಷ್ಟ, ಅದು ಇದು ಹಂಗೆಲ್ಲ ಹೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಟ್ರಸ್ಟ್ ಮೀ, ತುಂಬ ಖುಷಿ ಆಗುತ್ತೆ ನನಗೆ. ಬಟ್ ಅದನ್ನ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. So thank you, thank you so much. And ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. See you, good night, take care, love you guys. Good morning. And ಹೋಗ್ತಾ ಇದ್ದೇವೆ ಇವತ್ತು ಬೆಳಿಗ್ಗೆ. ಇವಾಗ ಎಷ್ಟು ಗೊತ್ತಾ? 6 ಗಂಟೆ ಏನ ಬರ್ತಿ? 6 ಓ ಕ್ಲಾಕ್ ಆಯ್ತು ಗೈಸ್. ಮನೇಲಿ ಎಂತ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, because current ಇರಲಿಲ್ಲ, ಮೊಬೈಲಲ್ಲಿ ಚಾರ್ಜ್ ಇಲ್ಲ. 30%, 30% ಇದೆ ಅಷ್ಟೇ. ಅಂಡ್ ಇವಾಗ ಹೊರಡಿ ಹೋಗ್ತಾ ಇದ್ದೇವೆ. ಸಾರಿ ವೇರ್ ಮಾಡಿದ್ದೇನೆ. So let's go guys. Guys, ಆಯ್ತು ಪೂಜೆ ಎಲ್ಲ. ಓ, ಪ್ರಸಾದ ಒಂದಿಷ್ಟು ಹಾಕಿದ್ದೇನೆ. ಯಾ. ಪೊಯ್ ಪೊಯ್ ಗೈಸ್, ಅಲ್ಲಿ ಪೂಜೆ ಆಗಿ ನಾವಿಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ಹೋಗ್ತಾ ಇದ್ದೇವೆ. ಅಂಡ್ ಜಾತ್ರೆಗೆ ನೋಡಿ, ಫುಲ್ ಲೈಟ್ ಎಲ್ಲ ಹಾಕಿದ್ದಾರೆ. ತೋರಿಸ್ತಾನೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ಅಂಡ್ ಅಲ್ಲೊಬ್ರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ನನ್ನ ರೀಲ್ಸ್ ಎಲ್ಲ ನೋಡ್ತಾರಂತೆ. ಅಂಡ್ ಹಾ, ಅವು ಅಲತ್ ಕುಡುರ್ತಿ ಅಲ್ಪ ಲೈನ್ ಉಂತುನಾಗ ತಿಕ್ಕೀರ್. ಹಾ, ಒಂದು ಒಬ್ಬಳು ಇವಳ ಕ್ಲಾಸ್ಮೇಟ್, ಇನ್ನೊಬ್ರು ಯಾರು ಅಂತ ನಂಗೆ ಗೊತ್ತಿಲ್ಲ.
ನೋಡಿ ಗೈಸ್, ಲೈಟೆಲ್ಲ ಹಾಕಿದ್ದಾರೆ. ಸಿ, ಅಲ್ಲಿಂದ ಎಲ್ಲಿಂದ ಗೊತ್ತಾ? ಟೆಂಪಲ್ ಕಾಣಿಸ್ತಿದೆಲ್ಲ, ಅಲ್ಲಿಂದ ಹಿಡಿದು ಹಿಂಗೆ ಫುಲ್ ಹಾಕಿದ್ದಾರೆ ಜಾತ್ರೆಗೆ. 21ಗ ಸ್ಟಾರ್ಟ್ ಆತ. ಅಲ್ಲಿ ಅಶ್ವತ್ಥ ಕಟ್ಟೆ. ಇವಳು ಸಾರಿ ಗೈಸ್, ಸುಮಾತೆ ಬರ್ತೇನೆ ಅಂತೇಳಿ ಬರಲಿಲ್ಲ ಅವರು. ಅವರಿಗೆ ನಿನ್ನೆ ಹಾಸ್ಪಿಟಲ್ಗೆಲ್ಲ ಹೋಗಿ ಜರ್ನಿ ಮಾಡಿ ಸುಸ್ತಾಗಿದೆ. ಇಲ್ಲದಿದ್ರು ಸಹ ಬರುದಿಲ್ಲ ಅಂತೆ. ಉದಾಸೀನದ ಮುದ್ದೆ. ಬರ್ತಾ ನಾವು ನಾಗೇಶನ ಆಟೋದಲ್ಲಿ ಬಂದ್ವಿ ಆಯ್ತಾ. ಅಶ್ವತ್ಥ ಕಟ್ಟೆಗೆ ಸುತ್ತು ಬಂದಿದ್ದಾಯ್ತು ಗೈಸ್. ಇನ್ನು ಸೀದಾ ಮನೆಗೆ. ಆ್ಯಂಡ್ ನಿಮ್ಮೆಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಗೈಸ್. ಎಲ್ರಿಗೂ ಒಳ್ಳೆಯದಾಗಲಿ. Happy Makara Sankranti.
Thank you, thank you.
<laughs> ಅಲ್ಲೇ ಸೇಮ್ ಟು you ಅಂತೇಳಿ ಸರಿ ಮಾಡೋದು. ಸೊ ಇಲ್ಲಿಂದ ಇನ್ನು ಹೋಗಿ ಜಿಮ್ಮಿಗೆ ಹೋಗ್ಬೇಕು ಗೈಸ್. ನಿನ್ನೆ ಜಿಮ್ಮಿಗೆ ಹೋಗ್ಲಿಲ್ಲ, ನಾನು ಹೋಗ್ಲಿಲ್ಲ ಅಂತೇಳಿ ಸಂಗೀತ ಕೂಡ ಹೋಗ್ಲಿಲ್ಲ ಅಂತ ನಿನ್ನೆ ಕಾಲ್ ಮಾಡಿದಾಗ ಹೇಳಿದ್ರು, ಯಾಲಪ್ಪ ಓದ್ತಿಜ್ಜಿ ಅಂತ. ಸೊ ಇವತ್ತು ಹೋಗಬೇಕು.
ನಾಗೇಶ ಬಂದದ್ದು.
ನಮ್ಮ ಮನೆಗೆ. ಆ್ಯಂಡ್ ಇನ್ನು ಇವಾಗ ಸಾರಿ ಬಿಚ್ಚಿ ಜಿಮ್ ವೇರ್ ಹಾಕ್ಕೊಂಡು ಹೋಗೋದೆ. 7:45 ಆಯಿತು, 8:30ಗೆ ಹೋಗೋದು. ಸ್ವಲ್ಪ ಹಾಟ್ ವಾಟರ್ ಎಲ್ಲ ಕುಡಿದು. ಚಾರ್ಜ್ ಇಲ್ಲ ಗೈಸ್. ಇವಾಗ ಕರೆಂಟ್ ಬಂದಿದೆ ನೋಡಿ. ಅವಾಗ ಕರೆಂಟ್ ಇರಲಿಲ್ಲ ನಾನು ಬೆಳಿಗ್ಗೆ ಹೋಗಬೇಕಾದ್ರೆ. ಕತ್ಲಲ್ಲೇ ಫ್ಲ್ಯಾಶ್ ಲೈಟ್ ಆನ್ ಹಾಕಿ ಒಟ್ರಾಶಿ ಸಾರಿ ವೇರ್ ಮಾಡ್ಕೊಂಡು ಹೋದೆ. ನಾನು ಯಾವತ್ತೂ ಈ ಥರ ಒಟ್ರಾಶಿ ಸಾರಿ ಹಾಕೇ ಇಲ್ಲ. ಸೊ ಅದೆಂತ ಮಾಡೋದು? ಯಾ, ಹೋಗಿ ಬಂದ ಟೆಂಪಲ್, ಖುಷಿ ಆಯಿತು. ಸ್ವಲ್ಪ ಹೊತ್ತು ಬಿಟ್ಟು ಜಿಮ್ಮಿಗೆ ಹೋಗ್ಬೇಕಾದ್ರೆ ಆಮೇಲೆ ಸಿಗ್ತೇನೆ ಗೈಸ್. ಆ್ಯಂಡ್ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತೇನೆ ನಾನು ಇವತ್ತು. ಮೊನ್ನೆದು ವ್ಲಾಗ್ ಇವತ್ತು ಅಪ್ಲೋಡ್ ಮಾಡಬೇಕು. ಯಾವಾಗ ಗೊತ್ತಾ? ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋದ್ವಲ್ಲ, ಅದು ಇವತ್ತು ಅಪ್ಲೋಡ್ ಮಾಡಬೇಕು. ಒನ್ ವೀಕ್ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿದೆ. ಪ್ರೀವಿಯಸ್ ವ್ಲಾಗಿಗೆಲ್ಲ ಕಮೆಂಟ್ ಮಾಡ್ತಿದ್ದಾರೆ, ಏನಕ್ಕೆ ವ್ಲಾಗ್ ಆಗ್ತಿಲ್ಲ ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ಯಾ, ಇವತ್ತು ಹಾಕ್ತೀನಿ. <laughs> ಕಂಟೆಂಟ್ ಎಂತ ಇರಲಿಲ್ಲ ಗೈಸ್. ಮತ್ತು ಎಡಿಟ್ ಮಾಡಲಿಕ್ಕೂ ಲೈಕ್ ಅರ್ಧ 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 ಎಡಿಟ್ ಮಾಡಿ ಹಂಗೆ ಇಟ್ಟಿದ್ದೆ. ಯಾ, ಆಮೇಲೆ ಸಿಗ್ತೀನಿ. ಓಕೆ, ಬಾಯ್. ಜಿಮ್ಮಿಗೆ ಹೊರಟ ನಾನು. 8:20 ಆಯಿತು. ಒಂದು ಗ್ಲಾಸ್ ಹಾಟ್ ವಾಟರ್ ಕುಡ್ದೆ ಅಷ್ಟೇ. ಅರ್ಧ ಆ್ಯಪಲ್, ಇನ್ನು ಅರ್ಧ ಅಲ್ಲಿದೆ. ನನ್ನ ವ್ಲಾಗ್ನ ಇವತ್ತು ಎಂಡ್ ಮಾಡಬೇಕು ಅಂತಿದ್ದೀನಿ ಗೈಸ್, ಆಯಿತಾ? ಸ್ವಲ್ಪ ಒಂದೇ ಇದೆ ಅಷ್ಟೇ ಅಂತ ಗೊತ್ತಿಲ್ಲ. 2-3 ಡೇಸಿಂದ ಸಿಕ್ಕಾಪಟ್ಟೆ ಶೆಕೆ ಗೈಸ್. ನಿಮ್ಮೂರಲ್ಲಿ ಹಂಗೇನ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ಮಂಡೇ ಶೋಲ್ಡರ್ ಆಯಿತು. ಮಂಗಳವಾರ ನಿನ್ನೆ ಹೋಗಲಿಲ್ಲ. ಚೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಆ್ಯಂಡ್ ಸಿಕ್ಕಾಪಟ್ಟೆ ಶೆಕೆ ಗೈಸ್ 2-3 ಡೇಸಿಂದ. ನಿನ್ನೆ ನೈಟ್ ನಾನು ಕೆಳಗಡೆ ಮಲ್ಕೊಂಡಿದ್ದು. ಈ ಫ್ಯಾನ್ ಗಾಳಿ ಕೂಡ ಅಷ್ಟು ಸ್ಪೀಡ್ ಇಲ್ಲ ಗೈಸ್, ಎಂತ ಗೊತ್ತಿಲ್ಲ. ಇವಾಗ ನೋಡಿ, ಇವಾಗಲೂ ಬೆವರ್ತಿದೆ ನನಗೆ, ಈ ಥರ ಬೆವರ್ತಿದೆ. ಸಿ. ಯಾ, ವರ್ಕೌಟ್ ಆದ ನಂತರ ಆಮೇಲೆ ಸಿಗ್ತೇನೆ ಗೈಸ್. ಓಕೆ ಗೈಸ್, 8:45. ಸೊ ಬಂದ್ವಿ ನಾವು ಜಿಮ್ಮಿಗೆ.
ವರ್ಕೌಟ್ ಮಾಡೋಣ. ಟೈಮ್ 11 ಗಂಟೆ. ಜಿಮ್ಮಿಂದ ಸೀದಾ ಬಂದದ್ದು ಎಲ್ಲಿ ಗೊತ್ತಾ? ವಿಚಿತ್ರ ಭೋಜನವಿದು. ವೇಟ್ ಗೈಸ್, ತೋರಿಸ್ತೇನೆ ನೋಡಿ. ಬಂದಿರೋ ಪ್ಲೇಸ್ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ.
ಮಾಡಿದ್ದೇನೆ ಹಾಗಾಗಿ.
ವರ್ಕೌಟ್ ಮಾಡಿ ಸ್ವೆಟ್ ನೋಡಿ ಗೈಸ್, ಇನ್ನೂ ಹೋಗ್ಲಿಲ್ಲ ನೋಡಿ.
ತುಂಬಾ ಸಪ್ಪರಾಗಿದೆ.
ಮಸಾಲೆ ದೋಸೆ ಗೈಸ್, ವರ್ಕೌಟ್ ಮೀಲ್ ಇದು. ಸೊ ನಂದು ಕೂಡ ಅದೇ. ಚಂದಂಟ.
ಸಾಂಬಾರ್ ಚೆನ್ನಾಗಿದೆ.
ರಪ್ಪ ತಿಂತೇವೆ ಗೈಸ್, ಬಾಯ್. ಅವ್ರು ಎದ್ರಿಲಿಲ್ಲ ಗೈಸ್, ಫ್ಲಾಪ್ ಆಯ್ತು ಅದು. ನಾನು ನಿನ್ನೆ ನಾನೇನು ತಗೊಂಡೆ ಅಂತ ತೋರಿಸಿಲ್ಲಲ್ಲ ಗೈಸ್. ವೇಟ್, ಇವಾಗ ತೋರಿಸ್ತೇನೆ. ಇದೊಂದು black T shirt over size ತೊಗೊಂಡಿದ್ದಾನೆ. Then ಇದೊಂದು ಕಾಟನ್ ಟಾಪ್ ಗೈಸ್, ಮ್ಯಾಕ್ಸಲ್ಲಿ ತೊಗೊಂಡಿರೋದು ಇದು. Then ಇದು ಮತ್ತು ಇದೊಂದು ಕೋಮ್. ಅದು ಬಿಟ್ಟರೆ ಇದೊಂದು ಕ್ಲಿಪ್ ಗೈಸ್, ಇದೊಂದು ಕ್ಲಿಪ್ ತೊಗೊಂಡಿದ್ದಾನೆ. ಬಿಟ್ಟರೆ ಇದೆರಡು ಕ್ಲಿಪ್ಪು, then ಇದೊಂದು ಅಷ್ಟೇ. ಆ್ಯಂಡ್ ಈ ಎರಡು ಟೀ ಶರ್ಟ್ನ ನಾನು RBL ತೊಗೊಂಡಿದ್ದೊಂದು ಫುಲ್ ಬ್ಲ್ಯಾಕ್, ಇದರಲ್ಲಿ ಸ್ವಲ್ಪ ಮ್ಯಾಕ್ಸಲ್ಲಿ ತೊಗೊಂಡ್ರಲ್ಲಿ ಸ್ವಲ್ಪ ಬ್ಲ್ಯಾಕಲ್ಲಿ ಈ ಡಿಸೈನ್ಸ್ ಇದೆ. Then ಇದೊಂದು ನೈಲ್ ಪಾಲಿಶ್ ಗೈಸ್, ಅಷ್ಟೇ. ಮತ್ತು ಮುಕ್ಕಾಲಾಯಿತು. ಸೊ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆ್ಯಂಡ್ ಈ ವ್ಲಾಗ್ನ ಕೂಡ ನಾನು ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡಿ ಮರಿಬೇಡಿ. Thanks for watching. ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ಮಕರ ಸಂಕ್ರಾಂತಿ. ವ್ಲಾಗ್ ಬರಬೇಕಾದ್ರೆ ಸಂಕ್ರಾಂತಿ ಎಲ್ಲ ಆಗಿರುತ್ತೆ, ಆಯಿತಾ? See the next vlog, guys. That's vlog. Bye.